ಹಿಂದೂ ಪರ ಅಜೆಂಡಾ ಹಿಡಿದಂಥ ಪ್ರತಾಪ್ ಸಿಂಹ ಆಗಿರ್ಬೋದು, ಶೋಭಾ ಕರಂದ್ಲಾಜೆ ಅವ್ರದ್ದೇ ಒಂದು ಟಿಕೆಟ್ಗಳು ಡೌಟ್ ಅಂತ ಇದ್ದಾರೆ ಈಗ.
ಅವ್ರು ಅದಾರಲ್ಲ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಮಗ, ಅವ್ರ ಜೀವನಾನೇ ಇದೇ ಮಾಡ್ಯಾರ. ಅವ್ರ ಅಪ್ಪ ಮಕ್ಕಳು ಬರೇ ಬಿ ಜೆ ಪಿ ಅಭ್ಯರ್ಥಿಗಳು ಸೋಲಿಸ್ಲಿಕ್ಕೆ ರೊಕ್ಕ, ನನಗೆ ಸೋಲಿಸ್ಲಿಕ್ಕೆ ವಿಜೇಂದ್ರ ರೊಕ್ಕ ಕೊಟ್ಟು ಕಳಿಸಿದ್ದ.
ಹ್ಮ್
ಅವ್ರ ದಂಧ ಅದು ಐತಿ ಹೊಟ್ಟೆ. ಅವ್ರ ಅಪ್ಪ ಅಲ್ಲಿ ರಾಘವೇಂದ್ರ ಕೇಂದ್ರ ಕ್ಯಾಬಿನೆಟ್ ಮಂತ್ರಿ ಆಗ್ಬೇಕು, ಸಣ್ಣ ಮಗ ಮುಖ್ಯಮಂತ್ರಿ ಆಗ್ಬೇಕು. ಇನ್ನೂ ಮನ್ಯಾಗ ಚಳ್ಳಿ ಮೆಳ್ಳಿ ಅದಾವ, ಅವೆಲ್ಲ ರಾಜ್ಯಸಭಾ ವಿಧಾನ ಪರಿಷತ್ ಆಗ್ಬೇಕು, ಬೆಕ್ಕ ನಾಯಿ ಜಡ್ ಪಿ ಮೆಂಬರ್ ಆಗ್ಬೇಕು. ಇದು ಯಡಿಯೂರಪ್ಪನ ಕೊನೆಯ ಕನಸು.
ಏನು ಇಲ್ಲ, ಆ ಕಡೆ ಅದು ಲೈಟ್
ಇದು ಯಡಿಯೂರಪ್ಪ ಎಂದೂ ಲಿಂಗಾಯತರಿಗೆ ಏನೇನು ಉದ್ಧಾರ ಮಾಡಿಲ್ಲ, ಕುಟುಂಬ ಉದ್ಧಾರ ಮಾಡಿಕೊಟ್ರೆ. ಮತ್ತು ಯಡಿಯೂರಪ್ಪನೇ ಲಿಂಗಾಯತಲ್ಲ ಮೊದ್ಲೇ.
ಕುಟುಂಬ ರಾಜಕಾರಣ ಅಲ್ವಾ?
ಒಂದು ಮೂರ್ನಾಲ್ಕು ಸ್ವಾಮಿಗಳು ಹಿಡ್ದಾನ, ಅವಕ್ಕೆ ರೊಕ್ಕ ಕೊಡ್ತಾನೆ, ಅವನ ಪರವಾಗಿ ಅವರು ಸ್ವಾಮಿಗಳು ತಥಾಸ್ತು ಅಂತೇಳಿ ಆಶೀರ್ವಾದ ಕೊಟ್ಕೋತ ಕೂತಾರ.
ಈಗಾದ್ರೆ ಪಾರ್ಟಿ
ಪಾರ್ಟಿ ಚುನಾವಣೆ ಮುಗಿದ ಮ್ಯಾಗ ಇವ್ರು ಯಡಿಯೂರಪ್ಪನವ್ರ ಬಂಡವಾಳ ನಾ ಬಿಸ್ತೀನಿಲ್ಲ.
ಮತ್ತೆ ವಿಸ್ತೀರ.
ಹಿಂದೂ ಹುಲಿಗೆ.